ಎಲ್ರಿಗೂ ನಮಸ್ಕಾರ. ನಮ್ಮ ಬೆನಕಾಮ್ ಅಕಾಡೆಮಿಯ ವತಿಯಿಂದ ಎಲ್ಲರಿಗೂ ಕೂಡ ದೀಪಾವಳಿಯ ಶುಭಾಶಯಗಳು. ಇವತ್ತು ಹಬ್ಬದ ಒಂದು ವಾತಾವರಣ. ಇವತ್ತು ಒಂದು ಹೊಸ ವಿಷಯ ಅಂದರೆ, ಇವತ್ತೊಂದು ಹೊಸ ಒಂದು ಚಾನಲನ್ನು ಲಾಂಚ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ಅದೇನಪ್ಪ ಅಂದರೆ, ಒಂದು health is health is wealth ಅಂತಾರೆ. ಹಾಗೆ health ಬಗ್ಗೆ ಒಂದು ಕಾನ್ಷಿಯಸ್ಸನ್ನು ಕೊಡುವಂಥ ಒಂದು, ನಾವು ಸಾಮಾನ್ಯವಾಗಿ ನಾನು ಕಲಾವಿದ, ಚಿತ್ರ ಕಲಾವಿದ, ಬಣ್ಣ ಮತ್ತು ರೇಖೆಗಳ ಜೊತೆ ಒಡನಾಟವನ್ನು ಇಟ್ಕೊಂಡಂಥ ಒಬ್ಬ ವ್ಯಕ್ತಿಯಾಗಿ ಇವತ್ತು ಆರ್ಟಿಂದ, ಚಿತ್ರಕಲೆಯಿಂದ ಚಿಕಿತ್ಸೆಯನ್ನು ಮಾಡಬಹುದು ಅಂತಕ್ಕಂಥದ್ದನ್ನು ಸಾಕಷ್ಟು ಜನ ಹಿರಿಯ ಕಲಾವಿದರು ಕೂಡ ಈಗ ಒಪ್ಕೊಂಡಿದ್ದಾರೆ. ಸುಮಾರು ವರ್ಷಗಳ ಹಿಂದೆ ನಾನು ಈ colortherapy, art ಥೆರಪಿಯನ್ನು ಮಾಡ್ತಾ ಇದ್ದೆ. ಆದರೆ ಸರಿಯಾದ ಗೈಡೆನ್ಸ್ ಇರಲಿಲ್ಲ. ಇವತ್ತು ಒಂದು ಗೈಡೆನ್ಸು ಸಿಕ್ಕುವಂಥ ಒಂದು ಕಾಲ ಸಿಕ್ಕಿತ್ತು. ಅದನ್ನು ಉಪಯೋಗಿಸ್ಕೊಂಡು ನಾನು ಇವತ್ತು ಒಬ್ಬ ಹೀಲರ್ ಆಗಿದ್ದೀನಿ. BasavaaccuAcademyಯ ಬಸವರಾಜ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾನು ಕಲರ್ ಥೆರಪಿಸ್ಟು, ಹೀಲರ್ ಆಗಿ ರೂಪುಗೊಂಡಿದ್ದೀನಿ. ಇದರಿಂದ ಅನೇಕ ನಮಗೆ ಇರುವಂಥ ಕಾಯಿಲೆಗಳನ್ನ ವಾಸಿ ಮಾಡ್ಕೋಬೋದು, ನಮ್ಮ ದೇಹವನ್ನು ನಾವು ಅರ್ಥ ಮಾಡ್ಕೋಬೋದು. ನಮ್ಮ ದೇಹದ ಪ್ರಕೃತಿಯನ್ನು ಅರ್ಥ ಮಾಡಿಕೊಂಡ್ರೆ ನಿಜಕ್ಕೂ ಅದು ನಮಗೆ ಲಾಭ ಅಲ್ವಾ? ಆದ್ದರಿಂದ ನಮ್ಮನ್ನು ನಾವು ಅರಿತುಕೊಂಡರೆ ಮಾತ್ರ ನಾವು ಚೆನ್ನಾಗಿ ಬದುಕೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ನೋದನ್ನು ನಾನು ಕಂಡ್ಕೊಂಡಿದ್ದೀನಿ. ಯಾಕೆಂದರೆ ಸಾಕಷ್ಟು ಬಾರಿ ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀನಿ. ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ I C ಯುನಲ್ಲಿ ಮಲ್ಕೊಂಡ್ರೆ ಹೇಗಿರುತ್ತೆ ಅಂತಕ್ಕಂಥದ್ದನ್ನು ಅನುಭವಿಸಿದ್ದೀನಿ. ಎಷ್ಟೇ ಫ್ರೀ ಇನ್ಸೂರೆನ್ಸ್ಗಳಿರ್ಬೋದು, ಫ್ರೀಯಾಗಿ ಸಿಕ್ಬಿಡುತ್ತೆ ಹಾಗೆ ಹೀಗೆ ಅಂತಂದು, ಆದರೆ ಹಾಸ್ಪಿಟ್ಲಲ್ಲಿ ಮಲ್ಕೊಂಡು ಅದು ಅನುಭವಿಸೋ ನೋವು ಇದೆಯಲ್ಲ, ಅದು ತುಂಬ ಕಷ್ಟ. ಅದರಿಂದ ಹಾಸ್ಪಿಟ್ಲಲ್ಲಿಂದ ಮತ್ತು ಈ ಕೆಮಿಕಲ್ ಮೆಡಿಸಿನಿಂದ ಸ್ವಲ್ಪನಾದರೂ ದೂರ ಇರಬೇಕು ಅನ್ನೋ ಒಂದು ಉದ್ದೇಶ. ನೀವು ಕೂಡ ಇದನ್ನು ಅನುಸರಿಸಿದ್ರೆ ನೀವು ಕೂಡ ಹಾಸ್ಪಿಟ್ಲಿಂದ ಮತ್ತು ಆ ಕೆಮಿಕಲ್ ಡ್ರಗ್ಸಿಂದ ಸ್ವಲ್ಪ ದೂರ ಇರಬಹುದು ಅನ್ನೋದು ಅಷ್ಟೇ ನಮ್ಮ ಒಂದು ಉದ್ದೇಶ. ಇದು ಸಂಪೂರ್ಣವಾಗಿ ಔಷಧ ರಹಿತವಾದಂತಹ ಚಿಕಿತ್ಸೆ.
healing ಅಂದ್ರೆ ಯಾವುದೇ ಮೆಡಿಸನ್ನು ಕೂಡ ಈ ರೀತಿ healing ಮಾಡೋದೇ ವಿನಃ, ರಿಲೀಫ್ ಮಾಡೋದೇ ವಿನಃ ಸಂಪೂರ್ಣವಾಗಿ ದೇಹದಲ್ಲಿರ್ತಕ್ಕಂಥ ಕಾಯಿಲೆಗಳನ್ನು, ಸಿಂಪ್ಟಮ್ಸನ್ನು ವಾಸಿ ಮಾಡ್ತಕ್ಕಂತಹದ್ದು ಸಾಧ್ಯ ಇಲ್ಲ, ಕಷ್ಟ ಇದೆ. ಹಾಗಾಗಿ ಈ healing ಪ್ರೋಸೆಸ್ಸನ್ನು ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ. ಅಳವಡಿಸ್ಕೊ ಅಳವಡಿಸ್ಕೊಂಡು ಮತ್ತು ಅದರ ಬೆನಿಫಿಟ್ಟನ್ನು ಕೂಡ ನಾನು ಪಡ್ಕೊಂಡಿದ್ದೀನಿ. ಹಾಗಾಗಿ ಆ ಬೆನಿಫಿಟ್ಟನ್ನು ನಿಮಗೆ ವರ್ಗಾಯಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಚಾನಲನ್ನು ನಾನು ಪ್ರಾರಂಭ ಮಾಡಿದ್ದೀನಿ. ಇದನ್ನು ನೀವು ಯಾಕೆ ತಗೋತಿರೋ ನನಗಂತೂ ಗೊತ್ತಿಲ್ಲ. ನಿಮಗೆ ಅದು ಇಷ್ಟ ಆದರೆ ನೀವು ಅದನ್ನು ಅಳವಡಿಸ್ಕೊಳ್ಳಿ, ನಿಮ್ಮ ಜೀವನದಲ್ಲೂ ಕೂಡ ಆರೋಗ್ಯವಂತರಾಗಿ ಬದುಕೋದನ್ನು ಕಲ್ತ್ಕೊಳ್ಳಿ ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ.